ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇವತ್ತು ಉಪನಯನ ಶುರು ಆಗ್ತಾ ಇದೆ. ಬೆಳಗ್ಗೆ ಆರು ಗಂಟೆಯಿಂದನೇ ಅಕ್ಷತೆ ಇತ್ತು ಅಂತ ಹೇಳಿ ಬೆಳಗ್ಗೆ ಆರು ಗಂಟೆಯಿಂದನೇ ನಮ್ಮ ಮುಂಜುವಿ ಮಣಿಗಳು ರೆಡಿಯಾಗಿ ಕುತ್ಕೊಂಡಿದ್ದಾರೆ. ಅಲ್ಲಿ ಹೋಮ ಗೀಮ ನಡೀತಾ ಇದೆ. ಅಲ್ಲಿ ಆ ಹೋಮ ಮುಗಿಸ್ಕೊಂಡ ಮೇಲೆ ಕ್ಷೌರ ಆಗುತ್ತೆ ಅವ್ರಿಗೆ. ಅದಾದಮೇಲೆ ಅವ್ರಿಗೆ ಹಾಲಲ್ಲಿ ಮತ್ತು ತುಪ್ಪದಲ್ಲೆಲ್ಲ ಸ್ನಾನ ಮಾಡಿಸ್ತಾರೆ. ಅದಾದಮೇಲೆ ಇಲ್ಲಿ ಮಾತೃಭೋಜನ ಇರುತ್ತೆ. ಹೆಣ್ಮಕ್ಳೆಲ್ಲ ಮಾತೃಭೋಜನಕ್ಕೆ ತಮ್ಮ ಕರಕುಶಲ ಕಲೆಗಳನ್ನು ತೋರಿಸ್ತಿದ್ದಾರೆ ನೋಡ್ರಿ. ಒಳ್ಳೊಳ್ಳೆ ರಂಗೋಲಿ, ಕಲರ್ ಕಲರ್ಫುಲ್ ಆಗಿ ರಂಗೋಲಿ ಹಾಕ್ಲಿಕತ್ತಾರ. ಯಾರು ಹಾಕಿದ್ದು ಈ ರಂಗೋಲಿನ? ಯಾರು ಹಾಕಿದ್ದು?
ಎಲ್ಲಾರು.
ಎಲ್ರು ಸೇರಿ. ಜೊತೆಗೆ ಇಲ್ಲಿ ಅಡಿಗೆ ತಯಾರಿ ನಡೀತಾ ಇದೆ. ಇಲ್ಲಿ ಅಡಿಗೆ ಮಾಡ್ತಿದ್ದಾರೆ. ಬೂಂದಿ ಇವತ್ತು ನಮ್ಮ ಮುಜ್ಬಿಗೆ ಉಪನಯನಕ್ಕೆ ಸ್ವೀಟ್ ಬೂಂದಿ. ಸೊ ಈ ಇದ್ರಲ್ಲಿ ಬೂಂದಿ ಮಾಡಿದ್ರು. ಇಲ್ಲಿ ಬಡದು ಇಲ್ಲಿ ಉಂಡಿಗಳು ರೆಡಿ ಆಗ್ತಾ ಇದಾವೆ. ಒಳಗಿದಾವ್ರಿ. ಹಾ, ನೀವೇ ಕಟ್ಟಿರೋದ ಉಂಡಿನ? ಹಾ, ಅಡಿಗೆ ಭಟ್ರು. ಈಗ ನಮ್ಮ ಮುಂಜ್ವಿಯಲ್ಲಿ ಎಲ್ರಿಗೂ ಒಂದೊಂದ್ ಫ್ಯಾಮಿಲಿಗೆ ಒಂದೊಂದು ಕೋಡ್ ಡ್ರೆಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ. ಸೊ ಈ ಫ್ಯಾಮಿಲಿ ಡ್ರೆಸ್ ನೋಡ್ರಿ, ಪಾಲಿಟಿಷಿಯನ್ ಡ್ರೆಸ್ ಇಬ್ರಿಗೂ, ಗಂಡ ಹೆಂಡತಿ ಪಾಲಿಟಿಷಿಯನ್. ಇದು ಲೇಡಿ ಪಾಲಿಟಿಷಿಯನ್, ಅದು ಬಾಯ್ ಪಾಲಿಟಿಷಿಯನ್. ಇದು ಮುಖ್ಯಮಂತ್ರಿ ಅವ್ರ ಪ್ರಧಾನಮಂತ್ರಿಗಳಿಬ್ರು. ಏ ಇರೋ, ನಿಮ್ ಫ್ಯಾಮಿಲಿ ಕಲರ್ ಯಾವ್ದು?
ನಮ್ ನಮ್ family colour yellow, yellow theme yellow.
Yellow. Oh, theme yellow, yellow team ಇದು, ಯೆಲ್ಲೋ ಗ್ಯಾಂಗ್. ಓಕೆ, ಇವ್ರು ಇವ್ರು ಯಾಕೆ ಕಚ್ಚಿ ಸೀರೆ ಉಟ್ಕೊಂಡಿದಾರ?
ಇವ್ರು ಆಮೇಲೆ ಬರ್ತಾರೆ ರೆಡಿ ಆಗಿ. ಇವಾಗ ಮಾತೃ ಭೋಜನಕ್ಕೆ ಕಚ್ಚಿ ಉಟ್ಕೊಂಡಾರ ಅಷ್ಟೇ.
ಹೌದಾ, ಓಕೆ. ಇಲ್ಲಿ ನೋಡ್ರಿ, ಕೆಳಗಡೆಯಿಂದ ಮೇಲೆ ನೋಡ್ರಿ, ಇದು ಕಚ್ಚೆ ಗ್ಯಾಂಗ್, ಕಚ್ಚೆ ಗ್ಯಾಂಗ್ ಇದು. ಸೊ ಇವರು ನಮ್ಮ ದೊಡ್ಡಪ್ಪನ ಅಳಿಯ ಅವರು, ಗುಂಡು ಮಾಮ ಅಂತ. ನಮ್ಮ ಮನೆಯ ಈ ಈ ಟೈಮಲ್ಲಿ ಈಗ ನಮ್ಮ ಚಾ ಡಿಪಾರ್ಟ್ಮೆಂಟ್ ನೋಡ್ಲಿಕ್ಕೆ ಅವರು. ನಮ್ಮ ಅಳಿಯಂದ್ರೆಲ್ಲ ಒಂಥರ ತುಂಬಾ ಒಳ್ಳೆ ಅಳಿಯಂದ್ರು. ಯಾಕಂದ್ರ ಮಾವನ್ ಮನೆಗೆ ಏನಾದ್ರು ಫಂಕ್ಷನ್ ಇದ್ರೆ ಎಲ್ರು ನಿಂತು ಮಾಡ್ತಾರ. ಈಗ ಎಲ್ಲರಿಗೂ ಈಗ ಚಾ ಸಪ್ಲೈ ಮಾಡ್ಲಿಕತ್ತಾರ, ಮಾಡಿ ಕೊಟ್ಟಾರ. ಆದ್ರ ಎಲ್ಲರಿಗೂ ಚಾನ ವ್ಯವಸ್ಥೆ ಮಾಡಿಕೊಡ್ಲಿಕತ್ತಾರ. ಈಗ ಏನ್ ಮಾಡ್ಲಿಕತ್ತಾರ ಇಲ್ಲಿ?
ಕ್ಷೌರ ಮಾಡ್ಲಿಕತ್ತಾರ.
Chirag, how you feeling? ನೀನು ಮಾಡ್ಸ್ಕೋತ್ಯಾ? ಇಷ್ಟನಾ?
New style created by Chirag.
ಇವ್ರೀಗ next ಮಠಾಧೀಶರಾಗೋರಿದ್ದಾರೆ ಇವರು, ರಾಮಚಂದ್ರ ಮಠಾಧೀಶರು.
ಇದು ನಮ್ಮ ತಮ್ಮನ ಮಕ್ಕಳ ಮುಂಜುವೆಯ ಕಾರ್ಯಕ್ರಮ. ನಿನ್ನೆ ದೇವರೂಟ ಮಾಡಿದ್ದೀವಿ, ಇವತ್ತು ಮುಂಜುವೆ. ನೂರಾರು ಜನ ಕಲ್ತಿದ್ದಾರೆ. ಆದ ಕಾರಣ ಇವತ್ತು ಈಗ
ಈ ಸಮಯದಲ್ಲಿ ಹ್ಮ್
ಇವರಿಬ್ಬರಿಗೆ ಇದು ಮಾಡಿ ಅಲ್ಲಿ
ಯಾವ್ದು ಮಾಡಿ ಅಮ್ಮ ಚಿರಾಗ್ ಹೆಂಗ್ ಕಾಣ್ತಿದ್ದಾನಮ್ಮ? ಆ ಇಷ್ಟ ಆಯ್ತಾ ಇಲ್ವಾ? ಇಷ್ಟ ಆಗಿಲ್ವಾ?
ಇವರು ಯಜಮಾನ್ರು ಯಜಮಾನ್ರು ಗೌರಿ ಯಜಮಾನ್ರು.
ಸೋನಿ, ನಿಂಗೆ ಇಷ್ಟ ಆಯ್ತಾ? ನಿಂಗೂ ಇಷ್ಟ ಆಗಿಲ್ವಾ? ಈಗ ಅಲ್ಲಿ ಕ್ಷೌರಕ್ ಮುಂಚೆ ಈ ತರ ಒದ್ದೆ ಮಾಡ್ತಾರೆ ತಲೆನ.
ಶಂಕರ ಇವನಷ್ಟೇ ಬಿಡು, ಅವಗೂ
ಏನಪ್ಪಾ, ನಿನಗೂ ನೆಕ್ಸ್ಟ್ ಇಯರ್ ಓಕೆನಾ? ಬೇಕಿತ್ತ ಅಂತೀಯಲ್ಲ?
ಹಾಡಾಳಿಗತ್ತ ನಾವು ಬೇಕಿತ್ತ ಇದು ಬೇಕಿತ್ತ.
ಹ್ಮ್ ಹಾ, ಅಗಸ್ತ್ಯಾಗ ಹತ್ತು ವರ್ಷ, ಅವನಿಗೆ ಹದಿಮೂರು. ಅಗಸ್ತ್ಯ ಫುಲ್ ನಿದ್ದೆ ಮಾಡ್ಲಿಕತ್ತಾನ.
ಸಣ್ಣಗೆ ಮಾಡ್ಬೇಡ.
ಉರಿತದವ್ರಿಗೆ ಸೊಕಾಸಿ ಸ್ವಲ್ಪ ತಿಕ್ರಿ, ಬೇಡ ಸಾಕು, ಅಳ್ತಾನಿನ್ನ ಅಳಬಾರ್ದಪ್ಪ ಇವತ್ತ. ಹೌದು,
ಮಾರ್ ನೋಡ ಹೆಂಗದ ಇಬ್ಬರದು.
ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂದಿರಿ, ಫೋಟೋ ತೆಗಿತಾರ ಅವ್ರು.
ಈಗ ಅಲ್ಲಿ ಸ್ನಾನ ಮಾಡಿ ಬಂದ್ರಲ್ಲ ಮುಂಜುಮಣಿಗಳು, ಅವ್ರಿಗೀಗ ಮಾತೃಭೋಜನ ಅಂತ ಮಾಡಿಸ್ತಾರೆ. ಈಗ ಮಾತೃಭೋಜನ ಅಂದ್ರೆ ಐದ್ ಜನ ಮುಂಜಿ ಮಣಿಗಳಂದ್ರೆ ಮದ್ವೆ ಆಗದೆ ಇರೋ ಬ್ರಹ್ಮಚಾರಿಗಳಿರ್ತಾರಲ್ಲ, ಅವರು ಈ ಇಬ್ರು ಮುಂಜಿ ಮಣಿಗಳ ಜೊತೆಗೆ ಊಟಕ್ಕೆ ಕೂಡ್ತಾರೆ. ಈಗ ಅವ್ರ ಜೊತೆಗೆ ಅ- ಅಮ್ಮ ಕೂಡ್ತಾಳೆ, ಅಮ್ಮ. ಸೊ ಇಲ್ಲಿ ಅಮ್ಮ ಅವ್ರಿಗೆ ಕೈ ತುತ್ತು ಮಾಡಿ ಊಟ ಮಾಡಿಸ್ತಾರೆ, ಅದಕ್ಕೆ ಮಾತೃಭೋಜನ.
ಲಾಸ್ಟ್ನೇ ತುತ್ತಿದು.
ಹಾ, ಸೊ ಈಗ ಇಷ್ಟ ದಿನ ಅಂದ್ರೆ ಚಿಕ್ಕವರಿದ್ದಾಗಿಂದ ಇಲ್ಲಿವರೆಗೂ ಅಮ್ಮ ಊಟ ಮಾಡ್ಬೋದು, ಅಮ್ಮನ ಕೈ ತುತ್ತು ತಿನ್ಬೋದು ಮಕ್ಕಳು. ಮುಂಜುವೆ ಆದ್ಮೇಲಿಂದ ತಮ್ಮನ್ ತಾವು ಇಂಡಿಪೆಂಡೆಂಟ್ ಆಗಿ ಊಟ ಮಾಡೋದು ಕಲಿಬೇಕು ಮಕ್ಕಳು. ಯಾರು ಎಂಜಲನು ತಿನ್ನಂಗಿಲ್ಲ, ಇವರು ಯಾರಿಗೂ ಎಂಜಲ ಹಾಕೋಂಗಿಲ್ಲ. ಸೊ ಅವ್ರು ದೊಡ್ಡವರಾದ್ರೆ ಇನ್ ಮುಂದೆ ಮುಂಜಿ ಮನೆಗಳು ಪೂಜೆ ಮಾಡ್ಕೊಂಡು ತಾವು ಇಂಡಿಪೆಂಡೆಂಟ್ ಆಗಿ ಇರ್ಬೇಕು ಅನ್ನೋ ತರದ್ದು.
ಬ್ರಹ್ಮಚಾರಿ ಆಗ್ಬೋದು.
ಹಾ, ಬ್ರಹ್ಮಚಾರಿನ ಆಗ್ಬೋದು, ಮದ್ವೆನ ಆಗ್ಬೋದು.
ಏ ಲಗ್ನ ಆಗ್ತದ ಬ್ರಹ್ಮಚಾರಿ.
ಸೊ ಹಿಂಗೆ ಗಿಲ್ಗಂಚಿ, ಚಕ್ಲಿ, ಹಪ್ಪಳ, ಸಂಡಿಗೆ ಎಲ್ಲ ಏನೇನ್ ಐಟಮ್ ಮಾಡ್ತೀವಿ ಎಲ್ಲಾನು ಹಾಕ್ತೀವಿ ಇಲ್ಲಿಗ.
ನೀವು ಚಾಲು ಮಾಡ್ರಿ, ನಿಮ್ದು ನಿಮ್ದೇನಿಲ್ಲ, ಲೆಕ್ಕ ಕಿಡಿಬಾರ್ರಿ ಇವ್ರು.
ಸೊ ಇವ್ರ ಇವ್ರಿಗಿನ್ನ ಜನಿವಾರ ಬಿದ್ದಿಲ್ಲ, ಹಂಗಾಗಿ ಇವರು ಒಟುಗಳು ಇನ್ನು, ಅವರು ಮುಂಜ್ವಿ ಮಣಿಗಳು.
ಇವತ್ತು ಲಾಸ್ಟ್ ಮಾತೃ ಭೋಜನ ಇವ್ರ ಕಡೆ ತಾಯಿ ಕಡೆಯಿಂದ ತಿನ್ನೋದು, ನಾಳೆ ತಿನ್ಸಕ್ ಬರಂಗಿಲ್ಲ ನಿಮಗ.
ಹಾ, ಈಗ ಚಿತ್ರಾವತಿ ಇವಾಗ ತಿರುವುದಿಲ್ಲ ಏನ್ರಿ ಅವ್ರು ಇನ್ನ?
ಇಲ್ಲ ಇಲ್ಲ ಇಲ್ಲ, ಇನ್ನು ಒಂದೇ ಕಡೆ ಲಾಸ್ಟಿಗೆ ವೈದಿಕ ವೈದಿಕ ಬ್ರಾಹ್ಮಣರ ಕಡೆಯಿಂದ ಭಿಕ್ಷೆ ಬೇಡ್ಬೇಕು ಅವ್ರು ಇನ್ನು.
ಹಾ,
ಅವು ನಾವು ಊಟದಂದು ಎಲ್ಲಿಂದ ಅನ್ನ ಪಾಯಸನ ಅವ್ರಿಗೆ ಹಾಕಿ ಕಳಿಸಿದ ಮೇಲೆ ಅವಾಗ ಚಿತ್ರಾವತಿ ಕಲಿಸ್ತೇವ್ರಿ ಅವ್ರು ಅಲ್ಲಿ ತನಕ.
ಅವಾಗಿಂದ ಶುರು ಚಿತ್ರಾವತಿ ತಿರು.
ಹಾ, ಅವಾಗಿನ ಸರ್ ಇವತ್ತು ಲಾಸ್ಟ್ ಅಂಜಲ ಮುಸ್ರಿ ಬೇಕಾದ್ ಮಾಡಕ್ ತಾಯಿ ಕಡೆಯಿಂದ ಲಾಸ್ಟ್ ಮಾತೃ ಹೋಗ್ರಿ.
ಹ್ಮ್
ತಾಯಿ ಕಡೆಯಿಂದ ಬೇಕಾದ್ರ ಕಡೆಯಿಂದ ಇರ್ಬೋದು. ಇವತ್ತು ಲಾಸ್ಟ್ ತಾಯಿ ತಿನ್ಸಿದ್ರೆ ಮುಗೀತು, ನಾಳೆಯಿಂದ ಒಟ್ಟ ತಿನ್ಸಂಗಿಲ್ಲ ನಾ.
ಓ ಹ್ಮ್ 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 ಜನಿವಾರ ಬಿದ್ಮೇಲೆ ಗಂಡ್ಮಗ ಆದ, ದೊಡ್ಡವನಾದ.
ಇವತ್ತು ಲಾಸ್ಟ್ ಮಾತೃ ಭೋಜನ ರೀ. ದೊಡ್ಡ ಒಂದು ವಿದ್ಯಾ ಒಂದು ವಿದ್ಯಾ ಕಲೀಲಿಕ್ಕೆ ಅರ್ಹತೆ ಸಿಕ್ಕಂಗೆ ಇವಾಗ.
ಹಾ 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 ಹಾ
ಇದು ಮುಗೀತಂದ್ರ ಸೋಡ್ ಮುಂಜಿ ಆಯ್ತು ಅಂತ ತಿಳ್ಕೊರಿ, ಅವಾಗ ಗೃಹಸ್ಥಾಶ್ರಮ ಕನ್ಯಾ ಹುಡ್ಕಾಡ್ಲಿಕ್ಕೆ ಮದುವೆ ಮಾಡ್ಕೊಳಕ್ ಯೋಗ್ಯನಾದ ಅವಾಗ
ಅಲ್ಲ, ಈಗ ಈಗ ಸನ್ಯಾಸತ್ತು ಸ್ವೀಕಾರ ಮಾಡ್ಬೋದು. ಇದು ಆದ ತಕ್ಷಣ ಯೋಗ್ಯ ಆಗ್ಬಿಡ್ತಾನ.
ಸ್ವೀಕಾರ ಮಾಡ್ಲಿಕ್ಕೆ ನಡೀತದೆ ಫಸ್ಟ್.
ಈಗ ಬೇಕಂದ್ರೆ ಈಗ ಕಲ್ಕೋತ ಹಂಗೆ ಹೋಗ್ಬಿಡ್ಬೋದು.
ಹಾ, ಹೋಗ್ಬೋದು.
ಇದು ಅಕ್ಷತೆ ಹಾಕೋದು.
ಧ್ಯಾನ ಸಾವಧಾನ ಶುದ್ಧ ಬ್ರಹ್ಮ ವಿಚಾರದಾರ ಪರಮ.